ನೀವೇನಾದರೂ ಈ ಥರ ಸಾಂಬಾರು ಮಾಡಿಕೊಂಡು ಊಟ ಮಾಡಿಬಿಟ್ರೆ ಒನ್ ಮೋರ್ ಒನ್ ಮೋರ್ ಅಂತೀರ, ಮತ್ತೆ ಎರಡೆರಡು ಸಲ ರೈಸ್ ಹಾಕ್ಕೊಂಡು ಊಟ ಮಾಡ್ತೀರ. ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ನನಗಂತೂ ತುಂಬ ಇಷ್ಟ. ನಾನಂತಲ್ಲ, ನಮ್ಮ ಮನೆಯಲ್ಲಿ ಎಲ್ಲರೂ ಈ ಸಾಂಬಾರನ್ನ ಇಷ್ಟಪಡ್ತಾರೆ. ಕಡಿಮೆ ಸಮಯದಲ್ಲಿ ತುಂಬ ಟೇಸ್ಟಿಯಾಗಿ ಮಾಡಿಕೊಳ್ಳುವ ಸಾಂಬಾರು ಇದು, ತುಂಬ ಚೆನ್ನಾಗಿರುತ್ತೆ. ಈ ಸಾಂಬಾರ್ದು ರೆಸಿಪಿ ನಿಮಗೇನಾದರೂ ಬೇಕಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಸ್ಟವ್ ಕಸ್ಬಿಟ್ಟು ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ನೀರು ಹಾಕಿದ್ದೀನಿ. ಅದಾದಮೇಲೆ ಒಂದು ಆರು ಟೊಮೊಟೊನ ನಾನು ಮೀಡಿಯಮ್ ಗಾತ್ರದ ಟೊಮೊಟೊನ ನೀಟಾಗಿ ವಾಶ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ನೀವು ಕೂಡ ನೀಟಾಗಿ ವಾಶ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನೀವು ಎಷ್ಟು ಟೊಮೊಟೊ ಬೇಕಾದರೂ ತೊಗೋಬೋದು. ನಾನಿಲ್ಲಿ ಒಂದು ಆರು ಟೊಮೊಟೊ ತೊಗೊಂಡಿದ್ದೀನಿ. ಅದಾದಮೇಲೆ ನೋಡಿ, ಈ ಥರ ನೀರು ಚೆನ್ನಾಗಿ ಮಳ್ಳಬೇಕು. ಅದ್ರದ್ದು ಟೊಮೊಟೊದು ಹಸಿ ವಾಸನೆ ಎಲ್ಲ ಹೋಗಬೇಕು. ಆ ಥರ ಟೊಮೊಟೊ ಬೇಯಬೇಕು. ಈ ಥರ ಸಿಪ್ಪೆ ಬಿಟ್ಕೊಂಡಿರಬೇಕು. ಮೇಲಿನ ಲೇಯರ್ ಏನಿದೆ ಟೊಮೊಟೊದು ಅದು ಈ ಥರ ಬಿಟ್ಕೋಬೇಕು. ಅದಾದಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗೆ ಹಾಕ್ಬಿಡಿ. ಇನ್ನೊಂದು ಕಡೆ ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡು ಇತ್ತಿಗೆ ಒಂದು ನಾಲ್ಕು ಒಂದು ಮೂರು ನಾಲ್ಕು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆದಮೇಲೆ ಒಂದು ಬೌಲಷ್ಟು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ತೆಂಗಿನಕಾಯಿನ ತುರಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲಷ್ಟು. ನೀವು ಬೇಕಾ ಸ್ವಲ್ಪ ಜಾಸ್ತಿ ತಗೋಬೋದು. ಅದಾದಮೇಲೆ ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು, ಒಂದು ಹಿಡಿಯಷ್ಟು ಸಾಂಬಾರು ಸೊಪ್ಪು. ಆ ರುಚಿಗೆ ನಿಮ್ಗೆ ಎಷ್ಟು ಬೇಕಷ್ಟು ಖಾರ ಹಾಕ್ಕೊಳ್ಳಿ. ನೀವು ಖಾರ ಜಾಸ್ತಿ ತಿಂತೀರ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ತಿಂತೀನಿ ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ನಾನಿಲ್ಲಿ ಮೂರು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಟೊಮೊಟೊ ತಣ್ಣಗಾದಮೇಲೆ ಮ್ಯಾಶ್ ಮಾಡ್ಕೊಳ್ಳಿ. ನಾನಿಲ್ಲಿ ಮ್ಯಾಶ್ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ಅದ್ರ ನೀರನ್ನು ಕೂಡ ವೇಸ್ಟ್ ಮಾಡಲ್ಲ. ಇದನ್ನು ಮಿಕ್ಸಿಲಿ ಆಡಿಸ್ಕೊಳ್ಳೋಕ್ಕೆ ಹಾಕ್ಕೊಳ್ತೀನಿ. ಇದನ್ನೆಲ್ಲ ಚೆನ್ನಾಗಿ ರುಬ್ಕೊಬರಬೇಕು. ತುಂಬ ಸಾಫ್ಟಿಯಾಗಿ ಬರಬೇಕು, ಆ ಥರ ರುಬ್ಕೊಬರೋಣ. ಅದಾದಮೇಲೆ ಈ ಕಡೆ ಗ್ಯಾಸ್ ಸ್ಟವ್ ಕಸ್ಬಿಟ್ಟು ಒಂದು ಕುಕ್ಕರು, ತಪ್ಪಿದ್ರೆ ತಪ್ಪಲೆ ಯಾವುದಾದ್ರೂ ಓಕೆ, ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ ಓಪನ್ ಕುಕ್ಕರ್ಗೆ. ಅದಾದಮೇಲೆ ಎಣ್ಣೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಆಮೇಲೆ ನಾನಿಲ್ಲಿ ಒಂದು ಬೌಲಷ್ಟು ಸಣ್ಣ ಕಟ್ ಮಾಡಿರೋಂಥ ಈರುಳ್ಳಿ ಹಾಕಿದ್ದೀನಿ. ನಾನಿಲ್ಲಿ ಒಂದೇ ಒಂದು ಹಣ್ಮೆಣ್ಸಿನ್ಕಾಯಿನ ಎರಡು ಪಾಲು ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ಬೋದು, ಇಲ್ಲ ಹಣ್ಮೆಣ್ಸಿನ್ಕಾಯಿ ಆದರೂ ಹಾಕ್ಬೋದು. ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ರಸ ಬಿಟ್ಕೋಬೇಕು ಈರುಳ್ಳಿದು. ಅದಾದಮೇಲೆ ನೋಡಿ ಖಾರ ಎಷ್ಟು ಸಾಫ್ಟಿಯಾಗಿ ಆಡಿಸಿದ್ದೀವಿ. ಈ ಥರ ಆಡಿಸ್ಬೇಕು. ಟೊಮೊಟೊ ಎಲ್ಲ ಫುಲ್ ಮ್ಯಾಶ್ ಆಗಿರಬೇಕು, ಟೊಮೊಟೊ ಸಿಕ್ಕಬಾರ್ದು, ಆ ಥರ ರುಬ್ಕೊಳ್ಳಿ. ಅದಾದಮೇಲೆ ಮತ್ತೆ ಇನ್ನೊಂದು ಸಲ ಸೋಟಲ್ಲಿ ಕೈ ಆಡಬೇಕು ನೀಟಾಗಿ. ಅದಾದಮೇಲೆ ನೀವೇನು ರುಬ್ಕೊಂಡಿರ ಆ ಮಿಶ್ರಣ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಈ ಜಾರಲ್ಲಿ ಅದು ಖಾರದ್ದು ಉಳಿದಿರುತ್ತೆ ಅಲ್ವ, ಅದನ್ನು ಕೂಡ ನೀರು ಹಾಕಿ ತೊಳೆದುಕೊಳ್ಳಿ. ತೊಳೆದ್ಬಿಟ್ಟು ಇದ್ರೊಳಗಡೆನೆ ಹಾಕೊಳ್ಳಿ ಸಾಂಬಾರೊಳಗೆ. ಆಮೇಲೆ ನೋಡಿ ನಿಮ್ಗೆ ಹದ ನೋಡ್ಕೊಳ್ಳಿ, ಸಾಂಬಾರು ಗಟ್ಟಿ ಇದ್ದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಹೆವಿ ಗಟ್ಟಿ ಬೇಡ, ಹೆವಿ ತೆಳ್ಳಗೆ ಬೇಡ, ಈ ಮೀಡಿಯಮಲ್ಲಿದ್ದರೆ ಸಾಕು. ಅದಾದಮೇಲೆ ನಾನಿಲ್ಲಿ ಈ ಬೇಯೋ ಟೈಮಲ್ಲೇ ಉಪ್ಪು ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಉಪ್ಪು ಹಾಕ್ಕೊಳ್ಳಿ ನೀವು ಕೂಡ. ನಾನು ಹಾಕ್ಬಿಟ್ಟು ನೋಡಿ ಇದು ಸ್ವಲ್ಪ ಮಳ್ತಾ ಇದೆ ಅನ್ನಂಗೆ ಮೇಲಕ್ಕೆ ಸಾಂಬಾರು ಸೊಪ್ಪು ಹಾಕಿದ್ದೀನಿ. ಇಲ್ಲಾಂದರೆ ಸ್ಕಿಪ್ ಮಾಡಿ, ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಳ್ಳಕ್ಕೆ ಬಿಟ್ಬಿಟ್ರೆ ರುಚಿಯಾಗಿರೋಂಥ ಟೊಮೊಟೊ ಸಾಂಬಾರು ರೆಡಿ. ಇದು ನಿಜವಾಗ್ಲೂ ಇದ್ರ ಕ್ರೆಡಿಟ್ ಎಲ್ಲ ನಮ್ಮ ಅತ್ತಿಗೆಗೆ ಹೋಗ್ಬೇಕು. ಆಲ್ಮೋಸ್ಟ್ ಅವ್ರ ಮನೆ ಈ ಥರನೇ ಮಾಡ್ಕೊಂಡು ತಿಂತಾರಂತೆ. ನಮ್ಮ ಮನೆಗೆ ಬಂದಾಗ ಒಂದಿನ ಮಾಡಿದರು, ನನಗೆ ಟೇಸ್ಟು ತುಂಬ ಇಷ್ಟ ಆಯಿತು. ಅದರಿಂದ ನಾನು ಕೂಡ ಆಗಾಗ ವಾರಕ್ಕೊಂದು ಎರಡು ಸಲನಾದರೂ ಟೇಸ್ಟ್ ಮಾಡ್ತೀನಿ. ಈ ಸಾಂಬಾರು ಯಾವ ಥರ ಇದೆ ಅಂದರೆ ಈ ಮದುವೆ ಮನೆ ಸಾಂಬಾರು ಥರ ಘಮ್ ಅಂತೀನಿ. ನಮ್ಮ ಮನೆಯವರು ಇದನ್ನ ಟೊಮೊಟೊ ಸಾಂಬಾರು ಅನ್ನಲ್ಲ, ಮದುವೆ ಮನೆ ಸಾಂಬಾರು ಅಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ನಮ್ಮ ಅತ್ತಿಗೆ ಸಿಂಪಲಾಗಿ ಏನಾದರೂ ಮಾಡಬೇಕಂದಾಗ ಈ ಸಾಂಬಾರು ಮಾಡ್ತಿದ್ರಂತೆ. ಅದರಿಂದ ಇಲ್ಲಿ ಒಂದಿನ ಬಂದಾಗ ಅವರೇ ಮಾಡಿದರು, ಅದು ನೋಡ್ಕೊಂಡು ನಾನು ಮಾಡ್ತಾಯಿದ್ದೀನಿ. ನನಗೆ ಸಾಂಬಾರು ತುಂಬ ಇಷ್ಟ ಆಯಿತು. ಈ ಸಾಂಬಾರು ಕ್ರಿಯೇಟ್ ಎಲ್ಲ ನಮ್ಮ ಅತ್ತಿಗೆಗೆ ಹೋಗಬೇಕು. ಸೊ ಅದಾದಮೇಲೆ ನಾನಿಲ್ಲಿ ಒಂದು ತಟ್ಟೆಗೆ ಅನ್ನ ಹಾಕ್ಬಿಟ್ಟು ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂದ್ಬಿಟ್ಟು ಟೇಸ್ಟ್ ಮಾಡ್ತಾಯಿದ್ದೆ. ನಾನು ಇಲ್ಲಿ ಮಗಂಗೆ ತಿನ್ನಿಸಿ ನೋಡೋಣ, ಅವನ ಬಾಯಲ್ಲಿ ಏನು ಹೇಳ್ತಾನೆ, ಸಾಂಬಾರು ಚೆನ್ನಾಗಿದೆಯೋ ಇಲ್ವೋ ಅಂತ ಅಂದ್ಬಿಟ್ಟು ಅನ್ನ ಹಾಕ್ಕೊಂಡು ಅದಕ್ಕೆ ಸಾಂಬಾರು ಹಾಕಿ ಜೊತೇಲಿ ತುಪ್ಪ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪ ತಪ್ಪಿದ್ರೆ ಬೆಣ್ಣೆ, ಅದೇ ಪಕ್ಕದಲ್ಲಿ ಹಪ್ಳ, ಮಜ್ಜಿಗೆ ಮೆಣಸಿನ್ಕಾಯಿ ಏನಾದರೂ ಸಂಡಿಗೆ ಇದ್ದರೆ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಬರೀ ಅನ್ನ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇಲ್ಲ ತುಪ್ಪ ಇಲ್ವಾ ಸ್ಕಿಪ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಪ್ಳ ಇಲ್ವಾ ಸ್ಕಿಪ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬೇರೆ ಅವಶ್ಯಕತೆ ಬೇಡ, ಅನ್ನ ಸಾಂಬಾರೇ ಎರಡೇ ಓಕೆ, ಅಷ್ಟು ಚೆನ್ನಾಗಿದೆ ಸಾಂಬಾರು. ನಿಜವಾಗ್ಲೂ ಮನೇಲೊಮ್ಮೆ ಟ್ರೈ ಮಾಡಿ, ಇಲ್ಲ ಮೊದಲೇ ಟ್ರೈ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಎಷ್ಟು ಚೆನ್ನಾಗಿದೆ ಅಂದರೆ ನನ್ನ ಮಗನ ಬಾಯಲ್ಲೇ ಕೇಳೋಣ ಬನ್ನಿ. ಅದನ್ನ ಕಲಿಸ್ತಾ ಇದ್ರೇ ಸಾಂಬಾರು ಮತ್ತು ತುಪ್ಪ ಹಾಕಿರೋದ್ರಿಂದ ಘಮ ಘಮ ಅಂತಿದೆ. ನಾನೇ ತಿನ್ನಬೇಕೇನೋ ಅನಿಸ್ತಾ ಅನಿಸ್ತಾ ಇದೆ. ಮೊದಲಿಗೆ ನನ್ನ ಮಗನಿಗೆ ತಿನ್ಸೋಣ, ಅವ್ನು ಏನು ಹೇಳ್ತಾನೆ ಟೇಸ್ಟ ಅಂತ. ಖಂಡಿತ ಈ ರೆಸಿಪಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ, ಆಗ ವೀಡಿಯೋ ನೋಟಿಫಿಕೇಷನ್ ಡೈರೆಕ್ಟ್ ಬರುತ್ತೆ.
ಸೂಪರ್.
ನೋಡಿ, ಅವನಿಗೂ ಸೂಪರ್ ಅಂತೆ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.